ಸರ್ ನಮಸ್ಕಾರ, ಅದು ಟಾಟಾ ಏಸ್ ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿಲ್ಲ, ಏನು ವಿಷಯ?
ಸರ, ಬಾಡಿಗೆಗಿದೆ, ಕಂಪ್ನಿಯಲ್ಲಿ ಇರುತ್ತೆ ಸರ.
ಕಂಪ್ನಿಗೆ ಮತ್ತೆ ಬಾಡಿಗೆ ಬಿಡ್ತೀರಾ?
ಹಾಂ, ಬಾಡಿಗೆ ಕೊಡ್ತೀವಿ ಸರ್.
ಆ, ಗಾಡಿ ಕಂಪ್ನಿ ಬಿಟ್ಟರೆ ಗಾಡಿಗೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಅಮೌಂಟು?
ತಿಂಗಳಿಗೆ ಸರ ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿ ಸರ್.
ಡ್ರೈವರಾಗಿ ನೀವು ಹೋಗ್ತೀರಾ, ಗಾಡಿ ಆಟ ಬಿಡ್ತೀರಾ?
ಡ್ರೈವರ್ ನಾವು ಸರ.
ನಿಮ್ಗೆ ಎಷ್ಟು ಕೊಡ್ಬೇಕು ತಿಂಗಳಿಗೆ ಅಮೌಂಟ್ ಡ್ರೈವರ್ ಕೆಲಸಕ್ಕೆ?
ತಿಂಗಳಿಗೆ ನಮ್ಗೆ ಐದು ಸಾವಿರ ರೂಪಾಯಿ ನಡೀತೈತೆ ಸರ.
ಐದು ಸಾವಿರ?
ಹಾಂ.
ಎಷ್ಟು ವರ್ಷ ನಿಮಗೆ ಡ್ರೈವರ್ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸು?
ಎಲ್ಲ ಕೂಡಿ ಎಲ್ಲ ಕೂಡಿ ಒಂದು ಎಲ್ಲ ಕೂಡಿ ಸರ ಒಂದು ಮೂವತ್ತು ಸಾವಿರ ರೂಪಾಯಿ ನಡ್ದೈತೆ ಸರ.
ಡ್ರೈವರು ಗಾಡಿ ಎಲ್ಲ ಸೇರಾ?
ಹಾಂ, ಗಾಡಿ ಎಲ್ಲ ಸೇರಿ.
ನಿಮ್ಮ ಡ್ರೈವರ್ ಕೆಲಸ ಮಾಡಿ ಎಕ್ಸ್ ಎಷ್ಟು ವರ್ಷ ಆಯ್ತು ಎಕ್ಸ್ಪೀರಿಯನ್ಸು?
ನಾವು ಎರಡು ವರ್ಷ ಆತು ಸರ.
ಲೈಸೆನ್ಸಲ್ಲಿ ಇದೆಯಾ?
ಎಲ್ಲ ಇದೆ ಸರ.
ಆ, ನಿಮ್ಮ ಲೋಕಲಲ್ಲಿ ಬಾಡಿಗೆ ಕಿಲೋಮೀಟರ್ ಲೆಕ್ಕದಲ್ಲಿ ಹೋಗ್ತಾರಾ, ಪೂರ್ತಿ ಲಂಸಮ್ ಮಾತ್ರ ಹೋಗ್ತೀರಾ?
ಕಿಲೋಮೀಟ್ರ್ ಲೆಕ್ಕದಲ್ಲಿ ಸರ್.
ಆ, ಎಷ್ಟು ಕಿಲೋಮೀಟರ್ ತಾವು ಹೆಂಗೆ ಕಿಲೋಮೀಟರ್ ಹೋಗ್ತೀರಾ?
ಸರ, ಹದಿನೈದು ಹದಿನಾರು ಕೊಟ್ರೆ ಹೋಗ್ತೀವಿ ಸರ್.
ಅದ್ರಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ? ಟೋಲು ಡ್ರೈವರ್ಗೆಲ್ಲ ಅವರೇ ಕೊಡ್ಬೇಕಾ, ನಿಮ್ಮ ಕಡೆ ಆಗುತ್ತಾ?
ಟೂಲ್ ಟೂಲ್ ಅವರೇ ಕೊಡ್ಬೇಕು ಸರ.
ಕಿಲೋಮೀಟರ್ ಲೆಕ್ಕದಲ್ಲಿ ಆದರೆ?
ಹಾಂ, ಅವರೇ ಕೊಡ್ಬೇಕು ಸರ್.
ಮತ್ತು ಡ್ರೈವರ್ಗೆ ಎಕ್ಸ್ಟ್ರಾ ಅಮೌಂಟ್ ಕೊಡ್ಬೇಕಾಗತ್ತಾ?
ಹಾಂ, ಡ್ರೈವರ್ಗೆ ಎಕ್ಸ್ಟ್ರಾ ಅಮೌಂಟ್ ಕೊಡ್ಬೇಕಲ್ಲ ಸರ್.
ಎಷ್ಟು ಕೊಡ್ಬೇಕು ಡೈಲಿ?
ಸರ, ಈಗ ನಮ್ದು ತಿಂಗಳಿಗೆ ಮೂವತ್ತು ಸಾವಿರ ಡ್ರೈವರ್ದು ಗಾಡಿದು ಎಲ್ಲ ಹಿಡ್ಕೊಂಡು ಮೂವತ್ತು ಸಾವಿರ ಪೇಮೆಂಟ್ ಆದ್ರೆ ತಿಂಗ್ಳಾ ಹೋಗಿತ್ತು ಸರ್ ನಾವು.
ಅಲ್ಲ, ಅದು ಓಕೆ, ನಿಮ್ಮ ಲೋಕಲ್ ಬಾಡಿಗೆ ನಾನು ಕೇಳ್ತಾ ಇರೋದು.
ಲೋಕಲ್ ಬಾಡಿಗೆ ಸರ್, ಡ್ರೈವರ್ ಮುನ್ನೂರು ಸರ.
ಮುನ್ನೂರು ರೂಪಾಯಿ ಇರುತ್ತೆ ಡೈಲಿ ಬೇಟಾ?
ಹಾಂ ಹಾಂ, ಡೈಲಿ.
ಹ್ಞೂ, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ನಮ್ಮ ರಾಮದುರ್ಗ ಸರ.
ಜಿಲ್ಲೆ ಯಾವ್ದು ಬರುತ್ತೆ ನಿಮಗೆ?
ಬೆಳಗಾವಿ ಸರ.
ನಿಮ್ಮ ಬೆಳಗಾವಿ ಡಿಸ್ಟಿಕಲ್ಲಿ ಮಾತ್ರ ಕಂಪ್ನಿ ಬಿಡ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಬಿಡ್ತೀರಾ?
ಎಲ್ಲಿ ಬೇಕಾದಲ್ಲಿ ಸರ.
ಆ, ಇದು ಬಾಡಿಗೆ ನಿಮ್ಮ ಲೋಕಲ್ ಬಾಡಿಗೆ ಅಷ್ಟೇ ಹೋಗ್ತೀರಾ, ಇಲ್ಲ ಆಲ್ ಓವರ್ ಕರ್ನಾಟಕ ಎಲ್ಲಾದ್ರೂ ಹೋಗ್ತೀರಾ?
ಆಲ್ ಎಲ್ಲ ಇದ್ದಿದ್ದಕ್ಕೆ all Karnataka sir.
Okay sir, video submit ಮಾಡ್ತೀವಿ. N B N Kannada YouTube channel ಬಂದು ಗಾಡಿ ಯಾರನ್ನ ಕಂಪ್ನಿ ತೊಗೊಂಡ್ರೆ ಇಲ್ಲ ಲೋಕಲ್ ಬಾಡಿಗೆ ಕೊಟ್ಟರೆ ಒಂದು ರೀಸನ್ ರೇಟಿಗೆ ಬೆಸ್ಟ್ ರೇಟ್ಗೆ ಗಾಡಿ ಬಿಡ್ರಿ.
ಹಾಂ ಸರ.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.